ಹೋಗಂಗಿಲ್ಲ, ಮಕಂಬಿಡುತ್ತೆ.
ಹೇಳ್ರಿ ಎಲ್ಲಾರು ಎಚ್ಚರ.
ಎಲ್ಲರೂ ಎಚ್ಚರಗೊಳ್ಳಿ.
ಇದು ಫಸ್ಟ್ನೇ ಸಲ ಅಲ್ಲ ಬರ್ತಾ ಇರೋದು, ಡೈಲಿ ಬರ್ತಾ ಇದೆ, ಡೈಲಿ ನೋಡ್ತಾ ಇದೀವಿ ನಾವು.
ಡೈಲಿ ಬರುತ್ತೆ. ಅದು ಒಂದಲ್ಲ ಬರೋದು, ಅವ್ರ ಫ್ಯಾಮಿಲಿ ಕೂಡ ಬರುತ್ತೆ. ಇವತ್ತು ಮಾತ್ರ ಒಂದು ಬಂದಿದೆ, ಮತ್ತೆ ನಾಳೆ ಇಲ್ಲಿ ಈ ಕಡೆಗೆ ಬರ್ಬೋದು, ಗೊತ್ತಿಲ್ಲ. ಎಲ್ಲ ಎಚ್ಚರಗೊಳ್ಳಿ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾವು ಸಂಜಯ್ ಗಾಂಧಿ ಪಾಲಿಟೆಕ್ನಿಕ್ ಇಂದ ಮಾತಾಡ್ತಿರೋದು. ನಾವು ಇದೇ ನಮ್ಮ ಕಾಲೇಜ್ ದಾರಿ ಹೋಗ್ ಹೋಗೋ ದಾರಿ. ಕಾಲೇಜಿಗೆ ಹೋಗೋ ಮುಂದೆ ದಿವಸ ಇಲ್ಲಿ ಮೊಸಳಿ ಮುಂಜಾನೆ ಕರಡಿ ನೋಡಿದೀವಿ. ಈ ದಾರಿಗೆ ಹೋಗ್ಬೇಕಂದ್ರೆ ಇನ್ನೊಂದ್ಸಲ ಅಂಜಿಕೆ ಬರ್ತಾ ಇದೆ. ಯಾವ ಫಾರೆಸ್ಟ್ ಆಫೀಸರ್ಸ್ ಏನಾದ್ರು ಮಾಡಿ ಇದಕ್ಕೆ ಏನಾದ್ರು ಪರಿಹಾರ ಮಾಡಿ. ಇಲ್ಲಿ ನೋಡಿ, ಅಲ್ಲಿ ಇಲ್ಲೇ ಕುಂತಿದೆ.